ಓಂ ಸಾಯಿರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯಾವ ಮನುಷ್ಯನಿಗೆ ಕಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಮನುಷ್ಯಗೂ ಅವರವ್ರದ್ದೇ ಆದ ಕಷ್ಟಗಳಿರುತ್ತೆ. ಆ ಕಷ್ಟ ಬಂದಾಗ ಆ ಮನುಷ್ಯ ಎದೆಗುಂದಬಾರ್ದು, ಅವನು ದೇವರ ಮೊರೆ ಹೋಗಬೇಕು. ಅದರಲ್ಲೂ ನಮ್ಮ ಬಾಬನ ಭಕ್ತರು ಬಾಬನ ಪಾದನ ಭದ್ರಾಗಿ ಇಟ್ಕೊಂಡ್ರೆ ಅವ್ರ ಕಷ್ಟ ತಕ್ಷಣ ಪರಿಹಾರ ಆಗುತ್ತೆ. ಏನು ಮಾಡಬೇಕು ಅಂದರೆ, ನೀವು ಒಂದು ದಿನ ಗುರುವಾರ ಮಾಡಿದ್ರೆ ಒಳ್ಳೆಯದು. ಗುರುವಾರ ಬೆಳಿಗ್ಗೆ ಎದ್ದು ಸ್ನಾನ ಎಲ್ಲ ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡು ಒಂದು ದೇವ್ರ ಮನೇಲಿ ಒಂದು ಬಾಬನ ಫೋಟೋ ಇಟ್ಕೊಳ್ಳಿ. ಬಾಬನ ಫೋಟೋ ಇಲ್ವಾ ನಿಮಗೆ ಮನೇಲಿ? ಬಾಬನ ಫೋಟೋ ಇಲ್ಲ ಅಂದರೆ ನಿಮ್ಗೆ ಫೋನಲ್ಲೇ ಸಿಗುತ್ತೆ. ಆ ಫೋನಲ್ಲೇ ಬಾಬನ ಫೋಟೋ ಇಟ್ಕೊಂಡು ಎರಡು ದೀಪ ಹಚ್ಚಿ. ನೀವು ಮತ್ತೆ ಇಲ್ಲ ದೇವಸ್ಥಾನಕ್ಕೆ ಹೋದರೆ ಒಳ್ಳೆ, ಹೋಗಿ ಬಂದು ಮನೇಲಿ ಆ ಥರ ಪೂಜೆ ಮಾಡಿದ್ರೆ ಒಳ್ಳೆಯದು. ಇಲ್ಲ ಮೇಡಮ್, ನಮ್ಗೆ ದೇವಸ್ಥಾನ ಹತ್ರ ಇಲ್ಲ, ನಾವು ಏನು ಮಾಡೋದು ಅನ್ನೋರಾದರೆ ಮನೆಯಲ್ಲೇ ಒಂದು ಫೋಟೋ ಇಟ್ಕೊಳ್ಳಿ. ಫೋಟೋ ಇಲ್ಲ ಅನ್ನೋರು ಫೋನಲ್ಲಿ ಸಿಕ್ಕುತ್ತೆ ಫೋಟೋ, ಅದನ್ನು ತಗೊಂಡು ದೇವ್ರ ಮನೇಲಿ ಇಟ್ಕೊಂಡು ಎರಡು ದೀಪ ಹಚ್ಚಿ. ಎರಡು ದೀಪ ಹಚ್ಬಿಟ್ಟು ಎರಡು ಊದ್ಗಡ್ಡಿ ಹಚ್ಚಿ. ಯಥಾಶಕ್ತಿ ಯಾರು ಬೇಕಾದ್ರೂ ಮಾಡ್ಬೋದು ಸ್ನೇಹಿತರೆ ಇದನ್ನು. ನೀವು ದೀಪ ಹಚ್ಚಿ ಎರಡು ಊದುದ ಗಡ್ಡಿ ಹಚ್ಚಿದ ಮೇಲೆ ಎರಡು ಬಾಳೆಹಣ್ಣು ಇಟ್ಕೊಳ್ಳಿ. ಇಲ್ಲ ಮೇಡಮ್, ನಮಗೆ ಅದಕ್ಕೂ ಶಕ್ತಿ ಇಲ್ಲ ಅಂದರೆ ಒಂದು ಲೋಟ ಹಾಲು ಇದ್ದೇ ಇರುತ್ತಲ್ವ? ಇಲ್ಲ ಹಾಲಿಲ್ಲ ಅಂದರೆ ಸಕ್ಕರೆ ಒಂದು ಚಮಚ 2 ಚಮಚ ಸಕ್ಕರೆ ಇಟ್ಕೊಳ್ಳಿ. ದೇವ್ರ ಮುಂದೆ ಇಟ್ಬಿಟ್ಟು ಭಕ್ತಿಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಬಾಬನ್ನ ಬೇಡ್ಕೊಳ್ಳಿ. ನಿಮ್ಗೇನು ಕಷ್ಟ ಇದೆ ಹೇಳ್ಕೊಳ್ಳಿ ಬಾಬನ ಹತ್ರ. ನಾವು ಯಾರ್ಯಾರೋ ಮನುಷ್ಯರ ಹತ್ರ ಎಲ್ಲ ಕಷ್ಟಗಳು ಹೇಳ್ಕೊಂಡ್ರೆ ಆ ಕಷ್ಟ ಪರಿಹಾರ ಆಗಲ್ಲ ಅಲ್ವಾ? ಬಾಬನ್ನ ದೇವ್ರ ಹತ್ರ ಹೇಳ್ಕೊಂಡ್ರೆ ದೇವರೇ ನಮ್ಮ ಕಷ್ಟ ಪರಿಹರಿಸೋದು. ನಿಮ್ಮ ಕಷ್ಟ ಏನಿದೆ ದೇವ್ರ ಮುಂದೆ ಕೂತ್ಕೊಂಡು ಬೇಡ್ಕೊಳ್ಳಿ, ಸ್ವಾಮಿ ನನಗೆ ಈ ಥರ ಕಷ್ಟ ಇದೆ, ಆ ಕಷ್ಟ ಪರಿಹರಿಸು ಅಂತ ಮನಸ್ಸು ನೀವೆಷ್ಟು ಭಕ್ತಿಯಿಂದ ಕೇಳ್ಕೊತೀರೋ ಅಷ್ಟು ತಕ್ಷಣ ಸ್ವಾಮಿ ವರ ಕೊಟ್ಬಿಡ್ತಾನೆ. ಅದರಲ್ಲೂ ಏನಪ್ಪ ಅಂದರೆ, ನಾವು ಅದಕ್ಕೆ ಇದಕ್ಕೆ ಬೇರೆಯವ್ರ ಹತ್ರ ಎಲ್ಲ ಆ ಕೆಲಸ ಆಗಲಿ ಅಂತ ಅದಕ್ಕೆ ಇದಕ್ಕೆ ಹೊರಗಡೆ ಎಲ್ಲ ಹೋಗಿ ಆ ಶಾಸ್ತ್ರ ಕೇಳೋದು ಅದು ಇದು ಎಲ್ಲ ಮಾಡ್ತೀವಿ. ಅದೇನು ಬೇಡಿ, ನೀವೇ ಭಕ್ತಿಯಿಂದ ಬಾಬನ ಮುಂದೆ ಕೂತ್ಕೊಂಡು ಕೇಳ್ಕೊಳ್ಳಿ. ಕೆಲವರು ಹತ್ತು ಬಿಡ್ತಾರೆ, ಆ ಥರ ಭಕ್ತಿ ಇರುತ್ತೆ, ಅಳು ಬಂದ್ಬಿಡುತ್ತೆ. ಹತ್ರು ಏನು ತೊಂದರೆ ಇಲ್ಲ, ಯಾರೂ ಕೂಡ ಏನು ನಮ್ಮ ಕಷ್ಟದಲ್ಲಿ ಬಂದಾಗಲ್ಲ ವೀಕ್ಷಕರೇ. ನಾವು ದೇವ್ರ ಮೊರೆ ಹೋದರೆ ಮಾತ್ರ ದೇವರೇ ನಮ್ಮ ಕಷ್ಟ ಪರಿಹರಿಸೋದು. ಬಾಬನ ಹತ್ರ ಕೇಳ್ಕೊಳ್ಳಿ ಕೂತ್ಕೊಂಡು. ಸಚ್ಚರಿತೆಯ 11ನೇ ಅಧ್ಯಾಯ ಮತ್ತು 15ನೇ ಅಧ್ಯಾಯ ಈಗ ಇದು ಮಾಡ್ಕೊಳ್ಳಿ. 11 ಮತ್ತು 15ನೇ ಅಧ್ಯಾಯನ ನೋಟ್ ಮಾಡ್ಕೊಳ್ಳಿ. ಇದನ್ನು ನೀವು ಬಾಬನ ಮುಂದೆ ಕೂತ್ಕೊಂಡು ಓದಬೇಕು, ಭಕ್ತಿಪೂರ್ವಕವಾಗಿ ಅರ್ಥ ಗ್ರಹಿಸಬೇಕು. ಸುಮ್ಮನೆ ನಾನು ಓದ್ಬಿಟ್ಟೆ ಅನ್ನೋದಲ್ಲ, ಪ್ರತಿಯೊಂದು ಪದದ ಅರ್ಥನೂ ಗ್ರಹಿಸ್ಕೊಂಡು ನೀವು ಅದನ್ನು ಮನಸ್ಪೂರ್ವಕವಾಗಿ ಶ್ರದ್ಧೆಯಿಂದ ಬಾಬನ ಮುಂದೆ ಈ ಎರಡು ಅಧ್ಯಾಯ ಕೂತ್ಕೊಂಡು ಓದಿ, ನಿಮ್ಮ ಕಷ್ಟ ತಕ್ಷಣದಲ್ಲೇ ಪರಿಹಾರ ಆಗುತ್ತೆ ವೀಕ್ಷಕರೇ. ಇದು ನನಗೆ ಸ್ವಂತ ಅನುಭವ ನನಗಾಗಿರೋದು. ಒಂದು ಸಲ ಅಲ್ಲ, ನನಗೆ ಎಷ್ಟೊಂದು ಸಲ ಈ ಥರ ಪರಿಹಾರ ಆಗಿದೆ. ಇದನ್ನು ದಯವಿಟ್ಟು ನೀವು ಈ ಥರ ಮಾಡಿ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ವೀಕ್ಷಕರೇ. ಪ್ರತಿಯೊಬ್ಬರು ಈ ಥರ ಯಾರ್ಯಾರು ಕಷ್ಟ ಇದೆ, ನಮಗೆ ತುಂಬ ಕಷ್ಟ ಇದೆ ಮೇಡಮ್, ಈಗ ಕಷ್ಟನೇ ಪರಿಹಾರ ಆಗ್ತಾಯಿಲ್ಲ ಅನ್ನೋರು ಇದನ್ನು ಬಾಬನ ಮುಂದೆ ಕೂತ್ಕೊಂಡು ಈ ಕೆಲಸ ಮಾಡಿ, ನಿಮಗೆ ಖಂಡಿತ ಬಾಬಾ ನಿಮ್ಗೆ ಒಳ್ಳೇದು ಮಾಡುತ್ತೆ. ನಿಮ್ಮ ಆಸೆ, ನಿಮ್ಮ ಕಷ್ಟ ಎಲ್ಲನೂ ಪರಿಹಾರ ಮಾಡುತ್ತೆ ವೀಕ್ಷಕರೇ. ಇದರಿಂದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಓಂ ಸಾಯಿರಾಮ್.
ವೀಕ್ಷಕರೇ, ನನ್ನ ಚಾನಲ್ Sai Mahime Vlogs, ಇದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.